ಅದು ನಿರಂತರವಾಗಿ ಐದಾರು ವರ್ಷದಿಂದನೇ ಪ್ರಾಧಿಕಾರದ ಕಾರ್ಯವೈಖರಿಗಳಲ್ಲಿ ವಿಳಂಬ ಆಗ್ತಾ ಇರುವಂಥದ್ದು ನಾವು ನೋಡಿದ್ದೇವೆ. ಇವತ್ತು ಬಹು ನಿರೀಕ್ಷೆಯಿಂದ ನಾವು ಈ ಪ್ರಾಧಿಕಾರದ ಆವ್ಯವನ್ನು ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಬಂದಿದ್ದೇವೆ. ಏನ್ ಮಾಡಿದ್ದಾರೆ ಅನ್ನೋದನ್ನ ನಾವು ನೋಡಬೇಕು. ಜೊತೆಗೆ ಸ್ಥಳೀಯ ಅಭಿವೃದ್ಧಿ ನಕ್ಷೆ ಏನಿದೆ ಅದು ಸಂಪೂರ್ಣವಾಗಿ ಪ್ರಾಧಿಕಾರ ಅದನ್ನ ಮಿತಿ ಮೀರ್ಬಿಟ್ಟಿದೆ. ಹಾಗಾಗಿ ಪ್ರಾಧಿಕಾರ ಉಳಿಬೇಕು ಅಂತ ಹೇಳಿದ್ರೆ ಅದರ ಸೀಮೆಗಳು ಏನಿದೆ ಅದನ್ನ ಇನ್ನೂ ವಿಸ್ತರಣೆ ಮಾಡಬೇಕು. ಅಥವಾ ಸ್ಥಳೀಯ ಸಂಸ್ಥೆಗಳು ಮಾಡುವಂತ ಕೆಲಸನೇ ಪ್ರಾಧಿಕಾರ ಮಾಡಂಗಿದ್ರೆ ಅದರ ಉಳುವಿಕೆ ಯಾವ ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದನ್ನು ಕೂಡ ನಾವು ಚರ್ಚೆ ಮಾಡಬೇಕು. ಸರ್ಕಾರಕ್ಕೆ ನಾನು ಈ ಹಿಂದೆನೂ ಕೂಡ ನಾನು ಪತ್ರ ಬರೆದಿದ್ದೇನೆ. ಸುರೇಶ್ ಕುಮಾರ್ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದಂತಹ ಸಂದರ್ಭಕ್ಕೆ ಸ್ಥಳೀಯ ಸಂಸ್ಥೆ ಮತ್ತು ಪ್ರಾಧಿಕಾರಗಳನ್ನ ವಿಲೀನಗೊಳಿಸಬೇಕು ಅನ್ನೋ ಒಂದು ಪ್ರಸ್ತಾಪ ಇತ್ತು. ಬಹುಶಃ ಆ ನಿಟ್ಟಿನಲ್ಲೇ ನಾವೆಲ್ಲರೂ ಸಾಕ್ತಾ ಇದ್ದೀವಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಮ್ಮ ಮುಂದೆ ಬರ್ತಾ ಇದೆ. ಯಾಕಂದ್ರೆ ಭೂ ಬದಲಾವಣೆ ಮಾಡುವಂತ ಪ್ರಕ್ರಿಯೆ ಇದು ಏನು ಪ್ರಕರಣಗಳು ವರ್ಷಾಂಗಟ್ಲೆ ಜನ ಕಾಯಂಗಾಗಿದೆ. ಎಲ್ಲಿ ವಿಳಂಬ ಆಗುತ್ತೆ ಅದು ಅನಧಿಕೃತವಾದಂಥ ಬಡಾವಣೆಗಳಿಗೆ ತಲೆ ಎತ್ತುವಂಥದ್ದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅದು ನಿರಂತರವಾಗಿ ಐದಾರು ವರ್ಷದಿಂದನೇ ಪ್ರಾಧಿಕಾರದ ಕಾರ್ಯವೈಖರಿಗಳಲ್ಲಿ ವಿಳಂಬ ಆಗ್ತಾ ಇರುವಂಥದ್ದು ನಾವು ನೋಡಿದ್ದೇವೆ. ಇವತ್ತು ಬಹು ನಿರೀಕ್ಷೆಯಿಂದ ನಾವು ಈ ಪ್ರಾಧಿಕಾರದ ಆವ್ಯವನ್ನು ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಬಂದಿದ್ದೇವೆ. ಏನ್ ಮಾಡಿದ್ದಾರೆ ಅನ್ನೋದನ್ನ ನಾವು ನೋಡಬೇಕು. ಜೊತೆಗೆ ಸ್ಥಳೀಯ ಅಭಿವೃದ್ಧಿ ನಕ್ಷೆ ಏನಿದೆ ಅದು ಸಂಪೂರ್ಣವಾಗಿ ಪ್ರಾಧಿಕಾರ ಅದನ್ನ ಮಿತಿ ಮೀರ್ಬಿಟ್ಟಿದೆ. ಹಾಗಾಗಿ ಪ್ರಾಧಿಕಾರ ಉಳಿಬೇಕು ಅಂತ ಹೇಳಿದ್ರೆ ಅದರ ಸೀಮೆಗಳು ಏನಿದೆ ಅದನ್ನ ಇನ್ನೂ ವಿಸ್ತರಣೆ ಮಾಡಬೇಕು. ಅಥವಾ ಸ್ಥಳೀಯ ಸಂಸ್ಥೆಗಳು ಮಾಡುವಂತ ಕೆಲಸನೇ ಪ್ರಾಧಿಕಾರ ಮಾಡಂಗಿದ್ರೆ ಅದರ ಉಳುವಿಕೆ ಯಾವ ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದನ್ನು ಕೂಡ ನಾವು ಚರ್ಚೆ ಮಾಡಬೇಕು. ಸರ್ಕಾರಕ್ಕೆ ನಾನು ಈ ಹಿಂದೆನೂ ಕೂಡ ನಾನು ಪತ್ರ ಬರೆದಿದ್ದೇನೆ. ಸುರೇಶ್ ಕುಮಾರ್ ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದಂತಹ ಸಂದರ್ಭಕ್ಕೆ ಸ್ಥಳೀಯ ಸಂಸ್ಥೆ ಮತ್ತು ಪ್ರಾಧಿಕಾರಗಳನ್ನ ವಿಲೀನಗೊಳಿಸಬೇಕು ಅನ್ನೋ ಒಂದು ಪ್ರಸ್ತಾಪ ಇತ್ತು. ಬಹುಶಃ ಆ ನಿಟ್ಟಿನಲ್ಲೇ ನಾವೆಲ್ಲರೂ ಸಾಕ್ತಾ ಇದ್ದೀವಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಮ್ಮ ಮುಂದೆ ಬರ್ತಾ ಇದೆ. ಯಾಕಂದ್ರೆ ಭೂ ಬದಲಾವಣೆ ಮಾಡುವಂತ ಪ್ರಕ್ರಿಯೆ ಇದು ಏನು ಪ್ರಕರಣಗಳು ವರ್ಷಾಂಗಟ್ಲೆ ಜನ ಕಾಯಂಗಾಗಿದೆ. ಎಲ್ಲಿ ವಿಳಂಬ ಆಗುತ್ತೆ ಅದು ಅನಧಿಕೃತವಾದಂಥ ಬಡಾವಣೆಗಳಿಗೆ ತಲೆ ಎತ್ತುವಂಥದ್ದಕ್ಕೆ ಅವಕಾಶ ಮಾಡಿಕೊಡುತ್ತೆ.